ದೇವನಹಳ್ಳಿ ತಾಲೂಕು ಚಂದೇನಹಳ್ಳಿ ಗ್ರಾಮದಲ್ಲಿ ಯೇಸು ಪ್ರೇಮಾಲಯ ಬ್ಯಾಪ್ಟಿಸ್ಟ್ ಚರ್ಚ್ನಲ್ಲಿ ಇದೇ ಮೊದಲನೇ ಬಾರಿ ಬ್ಯಾಪ್ಟಿಸ್ಟ್ ಆಸ್ಪತ್ರೆ ವತಿಯಿಂದ ನೂತನವಾಗಿ ಪ್ರಾರಂಭವಾಗಿರುವ ಜನಪ್ರಿಯ ಕ್ಲಿನಿಕ್ನಿಂದ ಬಡವರಿಗಾಗಿ ಕೇವಲ ಮೂವತ್ತು ರೂಪಾಯಿ ವೆಚ್ಚದಲ್ಲಿ ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ. ಇದು ಇದೇ ಮೊದಲನೇ ಬಾರಿಯಾಗಿದೆ. ಸದ್ಯ ಪ್ರತಿ ತಿಂಗಳಿಗೊಮ್ಮೆ ಈ ಚಿಕಿತ್ಸೆ ಸೇವೆ ಸಲ್ಲಿಸುತ್ತಿದ್ದು, ನಂತರದ ದಿನಗಳಲ್ಲಿ ಏಳು ದಿನಗಳಿಗೊಮ್ಮೆ ಹಾಗೂ ಪ್ರತಿದಿನ ಚಿಕಿತ್ಸೆ ದೊರೆಯುತ್ತದೆ. ಇದು ಪ್ರತಿಯೊಬ್ಬ ಬಡವರಿಗೆ ಅನುಕೂಲವಾಗಲೆಂದು ಯೋಜಿಸಲಾಗಿದೆ ಎಂಬುದಾಗಿ ಯೇಸು ಪ್ರೇಮಾಲಯ ಬ್ಯಾಪ್ಟಿಸ್ಟ್ ಚರ್ಚ್ನ ಪಾಸ್ಟರ್ ಸತ್ಯನಾರಾಯಣಪ್ಪನ.
ಪ್ರೈಸ್ ಲಾರ್ಡ್ ಎಲ್ಲರಿಗೂ. ನನ್ನ ಹೆಸರು ಶ್ವೇತಾ ಕೆ ಅಂತ. ಇದು ಪ ಯೇಸು ಪ್ರೇಮಾಲಯ ಬ್ಯಾಪ್ಟಿಸ್ಟ್ ಚರ್ಚಿಂದ ಚಂದನಹಳ್ಳಿ ಕ್ರಾಸಲ್ಲಿ. ಇದು ಬಡವರಿಗೆ ತರ್ಟಿ ರುಪೀಸ್ ಟೋಕನ್ ಇರ್ತೈತೆ. ಎಲ್ಲರೂ ಬಂದು ಯೂಸ್ ಯೂಸ್ಫುಲ್ ಆಗುತ್ತೆ. ಬೇರೆ ಹಾಸ್ಪಿಟ್ಲ್ಗೆ ಹೋದರೆ ಕಾಸು ಜಾಸ್ತಿ ಆಗುತ್ತೆ. ಇಲ್ಲಿ ಕಡಿಮೆ ರೇಟಲ್ಲಿ ಮಾಡಿಕೊಡ್ತಾವ್ರೆ. ಬಡವ್ರಿಗೆ ಹೆಲ್ಪ್ ಆಗುತ್ತೆ, ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ. ಬೇರೆಯವ್ರು ಬಂದು ತೋರಿಸ್ಕೋಬೋದು. ಖಾಸಗಿ ಹಾಸ್ಪಿಟ್ಲಲ್ಲಿ ಜಾಸ್ತಿ ಖರ್ಚಾಗುತ್ತೆ.
ಆ, ನಮ್ಮ ಹೆಸರು ಪಾಸ್ಟರ್ ವಿ ಸತ್ಯನಾರಾಯಣಪ್ಪ ಮಳ್ಳೂರು. ಆ, ಇದು ಆ, ಯೇಸು ಪ್ರೇಮಾಲಯ ಬ್ಯಾಪ್ಟಿಸ್ಟ್ ಸಭೆ. ಇದು ಚನ್ನನಹಳ್ಳಿ ಗೇಟಲ್ಲಿರ್ತಕ್ಕಂಥ ಆ, ಸಭೆ ಇದು. ಈ ಸಭೆ ಮೂಲಕವಾಗಿ ಅನೇಕ ವರ್ಷಗಳಿಂದ ನಾವು ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ವಿ, ಬಡವ್ರಿಗೆ ಏನನ್ನ ಒಂದು ಸಹಾಯ ಆಗಬೇಕೆಂಬುದಾಗಿ ಹೇಳಿ. ಈ ಕಾಲಕ್ಕೆ ನಮ್ಮ ಬೆಂಗಳೂರು ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಮುಖಾಂತರವಾಗಿ ಒಂದು ಜನಪ್ರಿಯ ಕ್ಲಿನಿಕ್ ಪ್ರಾರಂಭ ಆಯಿತು. ಆ ಜನಪ್ರಿಯ ಕ್ಲಿನಿಕ್ನಿಂದ ಆ, ಇಲ್ಲೇ ಬಂದು ನಮ್ಮ ಚರ್ಚಲ್ಲೇ ತಿಂಗಳಿಗೆ ಒಂದು ಸಾರಿ ಆ, ಕೇವಲ ಮೂವತ್ತು ರೂಪಾಯಿ ಫೀಸ್ ಮೂಲಕವಾಗಿ ಬಡವರಿಗೆ ಅದು ಬರೀ ಚರ್ಚ್ಗೆ ಬರೋರಿಗೆಲ್ಲ, ಎಲ್ರಿಗೂ ಯಾರೇ ಆಗಲಿ ಮೂವತ್ತು ರೂಪಾಯಿಗೆ ನಾವು ಫೀಸ್ ಮಾಡಿಬಿಟ್ಟು ಮೆಡಿಸಿನ್ ಫ್ರೀಯಾಗಿ ಕೊಟ್ಟು ಅವ್ರಿಗೇನು ಅನಾರೋಗ್ಯ ಇದೆ ಅದನ್ನು ಸಾಧ್ಯವಾದಷ್ಟು ಕೂಡ ಸಹಾಯ ಮಾಡುವಂಥ ಕೃಪೆ ದೇವರು ನಮಗೆ ಕೊಟ್ಟಿದ್ದಾನೆ. ಮತ್ತು ದಯಮಾಡಿ ಇದನ್ನು ಪ್ರತಿಯೊಬ್ಬರು ಕೂಡ ಬಳಸ್ಕೊಳ್ರಿ. ಕೇವಲ ಚರ್ಚ್ಗೆ ಹೋಗೋರು ಮಾತ್ರ ಅಲ್ಲ, ಇದು ಎಲ್ಲರಿಗೂ ಕೂಡ ಆಗ್ತದೆ, ಅನುಕೂಲ ಆಗ್ತದೆ. ಅದಕ್ಕಾಗಿ ಎಲ್ಲ ಕೂಡ ಆ, ಬಂದು ಆ, ಬಳಸ್ಕೊಂಡು ನೀವು ಇದನ್ನು ಉಪಯೋಗ ಪಡಿಸ್ಕೊಂಡು ಮತ್ತು ಸಾಧ್ಯವಾದಷ್ಟು ಮತ್ತೊಬ್ಬರಿಗೆ ಹೇಳ್ರಿ. ಯಾರೋ ಒಬ್ರಿಗೆ ದೇವರ ಕೃಪೆಯಿಂದ ಸಹಾಯ ಆಗಲಿ. ಯಾಕಂದರೆ ಅನೇಕರು ಹಾಸ್ಪಿಟ್ಲ್ಗೆ ಹೋಗಿ ಬರೋಕ್ಕೆ ಆಗದೇ ಇರ್ತಕ್ಕಂಥ ಕೂಡ ಎಷ್ಟೋ ಜನ ಇದ್ದಾರೆ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ದೇವರು ನಮಗೆ ಅನುಗ್ರಹ ಮಾಡಿಕೊಟ್ಟಿದ್ದಾನೆ. ಅದಕ್ಕಾಗಿ ಆ, ನೀವೆಲ್ಲರೂ ಕೂಡ ಸ್ವೀಕಾರ ಮಾಡ್ತೀವಿ ಎಂಬುದಾಗಿ ನಾವು ನಂಬುತ್ತೇವೆ. ಅದು ಆದಷ್ಟು ನಾವು ಬಡವರಿಗೆ ಮತ್ತು ಅನೇಕರು ಕೂಡ ಎಲ್ಲರೂ ಕೂಡ ಒಳ್ಳೆಯದಾಗಲಿ ಎನ್ನುವ ಎಂಬುದಾಗಿ ಹೇಳಿ ಆ ಯೇಸು ಪ್ರೇಮ ಸಭೆ ವತಿಯಿಂದ ಸಭೆಯ ಎಲ್ಲ ಸೇವಕರು, ಎಲ್ಲ ವಿಶ್ವಾಸಿಗಳು ಸೇರಿ ಪ್ರಾರ್ಥನೆ ಮಾಡಿದ ಕಾರಣ ಇದೊಂದು ಅದ್ಭುತ ದೇವರು ನಮಗೆ ಮಾಡಿದ್ದಾನೆ. ದೇವರು ತನ್ನ ಕೃಪೆಯಿಂದ ಕಾಪಾಡಲಿ. Okay, thank you.